ಕೃಷ್ಣೆ, ಆಗಿರುವುದನ್ನು ಸಹಿಸಿಕೊಳ್ಳದೆ ಬೇರೆ ದಾರಿಯುಂಟೆ? ಶವಗಳನ್ನು ಕೊಳೆಯಲು ಬಿಡಬಾರದು. ರಕ್ತ ಹರಿದು ವಾಸನೆ ಶುರುವಾಗಿದೆ. ನಡುರಾತ್ರಿಯಿಂದ ಹೀಗೆ ತಬ್ಬಿ ಮಲಗಿದ್ದೀಯ. ಬೆನ್ನಿನಲ್ಲಿ ಬಿದ್ದ ಕರಳು, ಹೆತ್ತ ಹೊಟ್ಟೆ. ಸಾವು ನಮ್ಮ ಬಾಗಿಲಿಗೆ ಬಂದಾಗ ಸಹಿಸಿಕೊಳ್ಳಬೇಕಲ್ಲವೇ? ನೀನಲ್ಲದೆ ಬೇರೆ ಯಾವ ಹೆಂಗಸು ಇದನ್ನು ಅರ್ಥ ಮಾಡಿಕೊಳ್ಳಬಲ್ಲರು?
ನಾನು ಸ್ವೀಕರಿಸಿದ್ದೇನೆ.
ಹಾಗಾದರೆ ಅಳಬೇಡ.
ನಿನಗೂ ತಿಳಿಯುತ್ತಿಲ್ಲ ಕೃಷ್ಣ. ಅಭಿಮನ್ಯು ಸತ್ತಾಗ ಅರ್ಜುನ ತನ್ನ ಹೆಂಡತಿ ಸುಭದ್ರೆಯನ್ನು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ. ನೀನು ನೋಡಿದೆಯಲ್ಲ. ಘಟೋತ್ಕಚ ಸತ್ತಾಗ ಭೀಮ ತನ್ನ ಕಣ್ಣೀರಿನಿಂದಲೇ ರಕ್ತದ ಕಲೆಯನ್ನೆಲ್ಲ ತೊಳೆದ. ಈ ಐವರ ಮೇಲೆ ನಾನೊಬ್ಬಳೆ ಕಣ್ಣೀರು ಸುರಿಸಿ ಮುಗಿಸಿದೆ. ಸುತ್ತ ಕೂತಿರುವ ಐದು ಅಪ್ಪಂದಿರಲ್ಲಿ ಯಾರೂ ಇವರ ಮೇಲೆ ಹೊರಳಿ ಬೀಳಲಿಲ್ಲ. ಅರ್ಜುನ ಸುಭದ್ರೆಯನ್ನು ತಬ್ಬಿಕೊಂಡು ಹೋಗಿರದಂತೆ ನನ್ನನ್ನು ಯಾರು ತಬ್ಬಿಕೊಳ್ಳಲಿಲ್ಲ. ಹೇಗೆ ಕುಳಿತಿದ್ದಾರೆ ನೋಡು, ನನ್ನಿಂದ ಸಮಾನ ದೂರದಲ್ಲಿ ಕುಳಿತಿದ್ದಾರೆ ಪ್ರೇಕ್ಷಕರು. ಈ ಹೀನ ಅಶ್ವತ್ಥಾಮ ನನಗೆ ಪುತ್ರ ಶೋಕ ಕೊಟ್ಟು ದೊಡ್ಡ ಸತ್ಯವನ್ನೇ ತೋರಿಸಿದ. ಕೃಷ್ಣ, ಅವನ ಕಟ್ಟುಗಳನ್ನು ಬಿಚ್ಚಿಬಿಡು, ಹೇಗಾದರೂ ಬದುಕಿಕೊಳ್ಳಲಿ. ಸಾತ್ಯಕಿ, ಹೆಣಗಳನ್ನು ಒಂದೊಂದಾಗಿ ಚಿತೆಯ ಮೇಲೆ ಮಲಗಿಸು. ಇವರ ಅಂತಿಮ ಸಂಸ್ಕಾರ ಮಾಡಬೇಕಾಗಿರುವವಳು ನಾನು. ಬೇಕಿದ್ದರೆ ನೀವು ನಿಮ್ಮ ಸೇನಾಧಿಪತಿಗೆ ಮಾಡಬಹುದು, ಇಲ್ಲದಿದ್ದರೆ ಹೇಗಿದ್ದರೂ ನನ್ನ ಅಣ್ಣ ನನ್ನ ಮಕ್ಕಳನ್ನು ತನ್ನ ಮಕ್ಕಳ ಜೊತೆ ಬೆಳೆಸಿದವನು, ಅವರ ಜೊತೆಯಲ್ಲೇ ಈಗ ಮಲಗಿ ಸತ್ತಿರುವನು.